ಎಲ್ಲರಿಗೂ ನಮಸ್ಕಾರ. ನಾನು ನಿನ್ನೆ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ, ನಮ್ಮ ತಂದೆದು ಮೂರನೇ ದಿವಸದ್ದು ಇದಾದಮೇಲೆ ಅಸ್ಥಿನ ತೊಗೊಂಡೋಗಿ thirunelli ಲಿ ಬಿಟ್ಬಿಟ್ಟು ಬಂದಿದ್ವಿ. ಅದು ನೋಡಿಲ್ಲ ಅಂತಂದರೆ ಹೋಗಿ ನೋಡಿ, ತುಂಬ ಪುಣ್ಯಕ್ಷೇತ್ರ ಅದು. ಇದು 12 ದಿವಸ ಆದಮೇಲೆ ಮೈಲ್ಗೆ ಎಲ್ಲ ಸೂತ್ಕ ಕಳೆದ್ಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೊರಟಿರೋದು ಅದೇ thirunelli ಗೆ. ಯಾಕೆ ಅಂದರೆ ಅವತ್ತು ಸೂತ್ಕ ಇತ್ತು ಅಂತ ಅಂದ್ಬಿಟ್ಟು ದೇವ್ರ ದರ್ಶನ ಮಾಡೋಕ್ಕಾಗಿರಲಿಲ್ಲ. ನಾವು ಹೋಗಿ ನಿನ್ನೆ ಶೇರ್ ಮಾಡ್ಕೊಂಡಿದ್ದೀನಲ್ಲ ಆ ವಿಡಿಯೋದಲ್ಲಿ ನೋಡಿ. ಇದಕ್ಕೂ ಅಸ್ಥಿ ವಿಸರ್ಜನೆ ಮಾಡಿದ್ವಲ್ಲ ಜಾಗ ಹೊಳೆ, ಅಲ್ಲಿಗೂ ದೇವಸ್ಥಾನಕ್ಕೂ ಒಂದು 3ರಿಂದ 5 ನಿಮಿಷ ಅಷ್ಟೇ ದೂರ. ಆ ದೇವಸ್ಥಾನದ ಸುತ್ತಮುತ್ತನೂ ಅದೇ ನೀರು ಹರಿಯುತ್ತೆ ಜರಿ ಥರ. ಆದರೆ ಮೇಯ್ನು ವಿಸರ್ಜನೆ ಮಾಡೋದು ಆ ಜಾಗದಲ್ಲಿ ಆಯಿತಾ. ನಾನು ನಿನ್ನೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಆ ಜಾಗದ ಮಹತ್ವದ ಬಗ್ಗೆ ಎಲ್ಲ. ಮಿಸ್ ಮಾಡದೆ ಹೋಗಿ ನೋಡಿ, ನೋಡಿಲ್ಲ ಅಂದರೆ ನಿನ್ನೆ ಶೇರ್ ಮಾಡ್ಕೊಂಡಿದ್ದೀನಿ. ನಾವು ನೋಡಿ ಬಂದು ತಲುಪಿದ್ವಿ thirunelli ಕ್ಷೇತ್ರಕ್ಕೆ. ಇಲ್ಲಿ ಅಲ್ಲಿ ಹೋದಾಗ ಉಳ್ಕೊಳ್ಳೋಕ್ಕೆ ಬೋರ್ಡಿಂಗು ಲಾಡ್ಜಿಂಗು ಎಲ್ಲ ವ್ಯವಸ್ಥೆ ಇದೆ. ತುಂಬ ದೂರದಿಂದ ಬಂದಿರ್ತೀವಿ ಅಲ್ವಾ ಅಂಥವ್ರಿಗೆ, ಹತ್ರ ಇರೋರ್ಗೆ ವಾಪಸ್ ಹೊರ್ಟೋಗ್ಬೋದು. ಅಲ್ಲೇ ದೂರದಿಂದ ಬಂದಿರೋಂಥವ್ರಿಗೆ ಅಲ್ಲಿ ರೆಸ್ಟ್ ಮಾಡೋಕ್ಕೆಲ್ಲ ಜಾಗ ಇದೆ. ನೋಡಿ, ಇದೇ thirunelli ಕ್ಷೇತ್ರ. ಮೇಲೆ ಹತ್ಕೊಂಡು ಹೋದರೆ ಲೆಫ್ಟ್ ಸೈಡಲ್ಲಿ ಹೋದರೆ ಜರಿ, ಆಮೇಲೆ ಮಹಾವಿಷ್ಣು ಪಾದ, ಶ್ರೀರಾಮ ವನವಾಸ ಬಂದಿದ್ದಾಗ ಅವ್ರ ತಂದೆ ದಶರಥ ತೀರೋದ್ರು ಅಂತ ಸುದ್ದಿ ಬಂದಾಗ ಅವ್ರಿಗೆ ಪೂಜೆ ಮಾಡಿದಂಥ ಜಾಗ ಎಲ್ಲ ಸಿಕ್ಕುತ್ತೆ. ರೈಟ್ ಸೈಡ್ ಹೋದರೆ ದೇವಸ್ಥಾನ ಸಿಕ್ಕುತ್ತೆ ಆಯಿತಾ. ಇದು ಬ್ರಹ್ಮಗಿರಿ ಇದು ತಪ್ಪಲು, ಆ ತಪ್ಪಲಲ್ಲಿ ಇರೋವಂಥ ದೇವಸ್ಥಾನ ಇದು. ಇಲ್ಲಿಗೆ ಹೋದ ತಕ್ಷಣ ಮನಸ್ಸಿಗೆ ಎಷ್ಟು ಶಾಂತಿ, ನೆಮ್ಮದಿ, ಒಂಥರ ಶಾಂತವಾದ ವಾತಾವರಣ. ನಮ್ಮ ಕರ್ನಾಟಕದವರು ತುಂಬ ಜನ ಇರ್ತಾರೆ ಅಲ್ಲಿ, ತುಂಬ ಜನ ಇದ್ದರು, ಯಾವಾಗಲೂ ಇರ್ತಾರಂತೆ. ಎಲ್ಲ ಕಡೆಯಿಂದನೂ ಬರ್ತಾರೆ india ದಿಂದ. ಅದರಲ್ಲೂ ನಮ್ಮ ಕರ್ನಾಟಕದವರು ತುಂಬ ಜಾಸ್ತಿ ಜನ ಇರ್ತಾರೆ ಅಂತ ಹೇಳ್ತಾಯಿದ್ರು. ನೋಡಿ ಎಷ್ಟು ಇತಿಹಾಸ ಇರ್ಬೋದು ಈ ದೇವಸ್ಥಾನಗಳಿಗೆ. ಆ ಕಲ್ಲುಗಳು ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಅಲ್ವಾ. ಮತ್ತು ಸ್ವಲ್ಪ ಹತ್ತೋದು ಇಳಿಯೋದು ಎಲ್ಲ ತುಂಬ ಇದಾಗಿದೆ, ಎತ್ತರವಾಗಿದೆ. ಹುಷಾರಾಗಿ ನೋಡಿಕೊಂಡು ಇಳಿಬೇಕು. ಹತ್ತುವಾಗ ಹತ್ಬಿಡ್ಬೋದು, ಇಳಿವಾಗಂತೂ ಸ್ವಲ್ಪ ಎತ್ತರಕ್ಕಿದೆ ಇದೆಲ್ಲ ಮೆಟ್ಲುಗಳೆಲ್ಲ. ಹುಷಾರಾಗಿ ನೋಡಿಕೊಂಡು ಇಳಿಬೇಕು. ಇಲ್ಲಿ ಪಂಚತೀರ್ಥಗಳ ಸಂಗಮ ಅಂತ ಒಂದು ಜಾಗ ಅಲ್ಲಿ ನೋಡಿ. ಇವಾಗ ನೆಕ್ಸ್ಟ್ ಬರೋದು ಪಂಚತೀರ್ಥಗಳ ಸಂಗಮವಾದಂಥ ಒಂದು ಜಾಗ. ಆ ಜಾಗದಲ್ಲಿ ಪಂಚತೀರ್ಥಗಳು ಅಂದರೆ 5 ಕಡೆಯಿಂದ ಬಂದು ನೀರು ಸೇರುತ್ತಂತೆ. ಅದನ್ನು ಎಕ್ಸ್ಪ್ಲೈನ್ ಮಾಡಿದರು. ನನಗೆ ಅಷ್ಟೊಂದು ಕ್ಲಾರಿಟಿ ಅಂದರೆ ಮರ್ತುಬಿಟ್ಟಿದ್ದೀನಿ, ನಮ್ಮ ಅತ್ತಿಗೆ ಮಲಯಾಳ ಎಕ್ಸ್ಪ್ಲೈನ್ ಮಾಡಿದರು, ನಾನು ಕೇಳ್ಕೊಬೇಕಾಗಿತ್ತು. ಒಟ್ಟಿನಲ್ಲಿ ದಶರಥ ರಾಮ ಸೀತಾ ವನವಾಸ ಮಾಡುವಾಗ ದಶರಥ ತೀರೋದ್ರು ಅಂತ ವಿಷಯ ತಿಳಿದಾಗ ಈ ಜಾಗದಲ್ಲಿ ಬಂದು ಪೂಜೆ ಮಾಡಿದ್ರು ಅನ್ನೋದೊಂದು ಪ್ರತೀತಿಯಂತೆ. ಶಂಖಚಕ್ರ ಗದಾಹಸ್ತ ಅಂತಾರಲ್ವ, ಆ ಥರ ಪಾದದ ಸುತ್ತ ಶಂಖ ಚಕ್ರ ಗದಾ ಎಲ್ಲ ಇದೆ ನೋಡಿ. ಹತ್ರದಿಂದ ತೋರಿಸ್ತೀನಿ. ಆದರೆ ಹುಷಾರಾಗಿ ಹೋಗಬೇಕು. ಆ ಸೆಂಟ್ರಲ್ಲಿ ಇದೆ ಅಲ್ವ ಜಾಗ, ಆ ಜಾಗದಲ್ಲಿ ನಿಧಾನಕ್ಕೆ ನಡ್ಕೊಂಡು ಹೋಗಬೇಕು. ಆ ಕಡೆ ಈ ಕಡೆ ಎಲ್ಲ ನೋಡಿ, ಮೇಲ್ಗಡೆ ಹಸಿರು ಇದೆಯಲ್ವ, ಕೆಳಗಡೆ ನೀರಿದೆ. ಪಂಚತೀರ್ಥಗಳ ಸಂಗಮ ಅಂತೆ ಇದು. ನೀವು ಅಲ್ಲಿಗೆ ಹೋದಾಗ ಇನ್ನೊಂದು ಸರಿ ಕ್ಲೀನಾಗಿ ಅಲ್ಲಿ ಯಾರಾದರೂ ಸಿಕ್ಕಿದ್ರೆ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿಸ್ಕೊಳ್ಳಿ, ಮಾತ್ರ ಮಿಸ್ ಮಾಡಬೇಡಿರಿ. ಯಾವಾಗಲಾದರೂ ಫ್ರೀ ಮಾಡಿಕೊಂಡು ಒಂದು ಸರಿ ಖಂಡಿತ ನೀವು ಹೋಗಿ ನೋಡಬೇಕಾದಂಥ ಪುಣ್ಯ ಕ್ಷೇತ್ರ ಇದು. ಅಷ್ಟು ಇತಿಹಾಸ ಇದೆ. ದೇವರೇ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿರೋವಂಥದ್ದು ಇದು. ಮಾನವರು ಪ್ರತಿಷ್ಠಾಪನೆ ಮಾಡಿರೋವಂಥ ಜಾಗ ಅಲ್ಲ ನೋಡಿ. ಇದು ಪಾದ, ಶಂಖ ಚಕ್ರ ಗದಾ ಹಸ್ತ ಅಂತಾರಲ್ವ, ಆ ಥರ ಪಾದ ಇದೆ ನೋಡಿ. ಸುತ್ತ ಈ ಪಂಚತೀರ್ಥ, ಮಧ್ಯೆ ಈ ಪಾದ ಇದೆ. ಇದೆಲ್ಲ ನಾವು ಮನುಷ್ಯರು ಮಾಡೋಕ್ಕೆ ಸಾಧ್ಯನಾ?
ಪಾದ ಇದು
ಇದೆಲ್ಲ ಎಷ್ಟು ಇತಿಹಾಸ ಇರಬೇಕು ಇದಕ್ಕೆಲ್ಲ, ಎಷ್ಟು ಸಾವಿರ ವರ್ಷಗಳ ಇತಿಹಾಸ ಇರಬೇಕು, ಅದನ್ನೆಲ್ಲ ತಿಳ್ಕೊಂಡಂಗಾಗುತ್ತೆ.
ಇದು ಕ್ಲೀನ್ ಅದು ಶಂಖಚಕ್ರ ಗದಾ ಪಾದ.
ಮಕ್ಕಳನ್ನೂ ಕರ್ಕೊಂಡೋಗಿ ಅವ್ರಿಗೂ ಇದನ್ನೆಲ್ಲ ತೋರಿಸಿ ತಿಳಿಸ್ದಂಗಾಗುತ್ತೆ. ಎಲ್ಲೂ ಸ್ಕಿಪ್ ಮಾಡಬೇಡಿ. ಮುಂದೆ ಈ ಜಾಗದ ವಿಶೇಷತೆ ಬಗ್ಗೆ ಹಿರಿಯರೊಬ್ಬರು ಎಕ್ಸ್ಪ್ಲೈನ್ ಮಾಡ್ತಾರೆ.
ಇದು
ಹಿರಿಯರು ಅಂದರೆ ಅಲ್ಲಿ ಪೂಜೆ ಮಾಡುವಂಥವ್ರೆ.
ಮೆತ್ತಗೆ
ನಮ್ಮ ಅದೃಷ್ಟಕ್ಕೆ ಕನ್ನಡ ಮಾತನಾಡೋರು, ಕನ್ನಡ ಅರ್ಥ ಆಗೋರು, ಕನ್ನಡ ಮಾತಾಡೋರು ಸಿಕ್ಕಿದ್ರು, ಅವರೇ ಎಕ್ಸ್ಪ್ಲೈನ್ ಮಾಡ್ತಾರೆ ಆಯಿತಾ. ನೋಡ್ತಾ ಹೋಗಿ. ಪಾಪನಾಶಿನಿ ಇದೆ ಈ ಕಡೆ ಸೈಡು. ಅಂದರೆ ಫುಲ್ಲು ಎಲ್ಲ ಕ್ಲೀನಾಗಿ ಕವರ್ ಮಾಡಬೇಕು ಅಂತಂದರೆ ಒಂದು ದಿವಸ ಬೇಕು ರೀ.
ಪಾಪನಾಶಿನಿ
ನಾವು ಒಂದು ಅರ್ಧ ದಿವಸ ಆಯಿತು, ಅಂದರೆ ಫುಲ್ಲು ನಾವೆಲ್ಲ ನೋಡೋಕ್ಕಾಗಲಿಲ್ಲ.
ವಾಟರ್ ಫಾಲ್ಸ್ പോയിട്ട് ഞാൻ അവിടെ പോയിട്ട്
ಈ ಪಾಪ ಇದಕ್ಕೆ ಇವಾಗ ತೋರಿಸಿದ್ನಲ್ಲ ಪಂಚನದಿ ಪಂಚತೀರ್ಥ, ಅದೊಂದು ಜಾಗ, ಮತ್ತು ಈ Vishnu ದೇವಸ್ಥಾನ. ಇವಿಷ್ಟನ್ನು ಮಾತ್ರ ನಾವು ನೋಡ್ಕೊಂಡು ಬರೋಕ್ಕಾಯಿತು. ಇನ್ನೊಂದು ದಿವಸ ನಾವು ಹೋಗಿ ನೆಕ್ಸ್ಟ್ ಟೈಮ್ ಹೋದಾಗ ಇನ್ನೂ ಕ್ಲೀನಾಗಿ ಆದರೆ ಕವರ್ ಮಾಡ್ತೀನಿ ನೋಡಿ. ಹಂಗೆ ದೇವಸ್ಥಾನಕ್ಕೆ ಹೋಗ್ಬೇಕಾರೆ ಸುತ್ತಮುತ್ತ ಆ ಕಡೆ ಸೈಡು ಈ ಕಡೆ ಸೈಡು ಎಲ್ಲ ಜರಿ ಹರಿತಿರುತ್ತೆ. ಈ ದೇವಸ್ಥಾನದ ಹತ್ರನೇ ಅಂತಲ್ಲ, ನಾವು ಈ ಕೇರಳದಲ್ಲಿ ಎಲ್ಲೇ ಪ್ರವಾಸ ಮಾಡಿದ್ರು ಎಸ್ಪೆಷಲಿ ವಯನಾಡಲ್ಲಿ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗಬೇಕು ಅಂತಂದರೆ ಇದೆಲ್ಲ ಸರ್ವೇ ಸಾಮಾನ್ಯ. ಮಧ್ಯ ಒಂದು ಜಿಂಕೆನೋ ಆನೆನೋ ಈ ಥರ ಜರಿ ನೀರು ಹರಿಯೋ ಜರಿಗಳನ್ನೋ ಯಾವುದಾದ್ರೂ ನೋಡ್ಬೋದು ರೀ. ತುಂಬ ಖುಷಿಯಾಗುತ್ತೆ ಮನಸ್ಸಿಗೆ. ಅದರಲ್ಲೂ ನಾವು ಬೆಂಗಳೂರಿಂದ ಹೋದವ್ರಿಗಂತೂ ಇನ್ನೂ ತುಂಬ ಖುಷಿಯಾಗುತ್ತೆ, ಟ್ರಾಫಿಕ್ ನಡುವೆ ಇರ್ತೀವಲ್ವಾ. ನೋಡಿ ಅವ್ರ ಬಾಯಿಂದ ಎಕ್ಸ್ಪ್ಲೈನ್ ಮಾಡ್ತಾರೆ, ಹೆಡ್ಫೋನ್ ಹಾಕೊಂಡು ಕೇಳಿ.
thirunelli ದೇವರು ಅಂತ ಹೇಳಿದ್ರೆ ಮಹಾವಿಷ್ಣು. ಮಹಾವಿಷ್ಣು ಅಂತ ಹೇಳಿದ್ರೆ ಅದಕ್ಕೆ ಪ್ರತ್ಯೇಕ ಇದಿದೆ, ಪಿತೃಜನಾರ್ದನ ಅಂತ ಹೇಳ್ತಿದ್ದಾರೆ. ಪಿತೃಜನಾರ್ದನ ಅಂತ ಹೇಳಿದ್ರೆ ಪಿತೃಗಳಿಗೆ ಮೋಕ್ಷ ಪ್ರಾಪ್ತಿ ಕೊಡುವ ದೇವರಾಗಿ ಇಲ್ಲಿ ಅವತಾರ.
ಅಲ್ಲಿ ಆಯ್ತು. ಅದಕ್ಕಿಂತ ಇಲ್ಲಿ ಯಾರೆಲ್ಲ ಬಂದು ಅವರವರ ಪಿತೃಗಳಿಗೆ ಪಿಂಡ ಪ್ರದಾನ ಮಾಡ್ತೀರೋ ಅವರಿಗೆಲ್ಲ ಮೋಕ್ಷ ಆಗುತ್ತೆ ಅಂತ ಒಂದು ವ್ಯವಸ್ಥೆ ಇದೆ. ಅದಕ್ಕಿಂತ ಇಲ್ಲಿ ಎಲ್ಲ ಯಾವ ಕಡೆ ಹೋಗಿ ಎಲ್ಲಿ ಎಲ್ಲೂ ಪಿಂಡ ಪ್ರದಾನ ಮಾಡಿದ್ರು ಮೋಕ್ಷ ಅದು ಆಗದೇ ಇರುವವರಿಗೆ ಇಲ್ಲಿ ಬಂದು ಪಿಂಡ ಪ್ರದಾನ ಮಾಡಿದ್ರೆ ಮೋಕ್ಷ ಆಯಿತು ಅಂತ ಒಂದು ವ್ಯವಸ್ಥೆ ಇದೆ. ಇಲ್ಲಿ ಪರಶುರಾಮ ತಾಯಿಯನ್ನು ಕೊಂದಿದ್ದಾರಲ್ಲ, ಗೊತ್ತಾ? ಜಮದಗ್ನಿ ಮಹರ್ಷಿಯ ನಿರ್ದೇಶ ಪ್ರಕಾರ ರೇಣುಕಾದೇವಿ ತಾಯಿಯನ್ನು ಅವರು ಕೊಂದಿದ್ದಾರೆ. ಅವರಿಗೆ ಮೋಕ್ಷ ಎಲ್ಲಿ ಭಾರತದಲ್ಲಿರುವ ಎಲ್ಲ ಪುಣ್ಯ ಸ್ಥಳಗಳಲ್ಲೂ ಹೋಗಿ ಪಿಂಡ ಪ್ರದಾನ ಮಾಡಿ ಎಲ್ಲಿಯೂ ಅವರಿಗೆ ಮೋಕ್ಷ ಸಿಕ್ಕಲಿಲ್ಲ. ಕೊನೆಗೆ thirunelli ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಮಾಡಿ ಅಲ್ಲಿ ಪ್ರಾರ್ಥನೆ ಮಾಡಿ ಪಾಪನಾಶಿನಿಯಲ್ಲಿ ಬಂದು ಈ ಜಾಗದಲ್ಲಿ ಬಂದು ಪಿಂಡ ಪ್ರದಾನ ಮಾಡಿದವಾಗ ಅವರಿಗೆ ಮೋಕ್ಷ ಆಯಿತು ಎಂದೊಂದು ಕಥೆ ಇದೆ. ಆವಾಗ ಇಲ್ಲಿ ಯಾರಿಗೂ ಅವರು ಪರಶುರಾಮ ಪಿಂಡ ಪ್ರದಾನ ಆದ ಮೇಲೆ ಇಲ್ಲಿ ಒಂದು ಅವರು ವರವು ಕೊಟ್ಟಿದ್ದಾರೆ, ಒಂದು ವರಪ್ರಸಾದ ಕೊಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ, ಆ ಸ್ಥಾನದಲ್ಲಿ ನಾನು ಪಿಂಡ ಪ್ರದಾನ ಮಾಡಿರುವ ಜಾಗದಲ್ಲಿ ಬಂದು ಯಾರಿಗೆ ಪಿಂಡ ಪ್ರದಾನ ಮಾಡ್ತೀರೋ ಅವರಿಗೆಲ್ಲ ಮೋಕ್ಷ ಆಗುತ್ತೆ ಆಗಿದೆ. ಗೊತ್ತಾಯ್ತಾ? ಹಾಂ. ಮತ್ತು ಶ್ರೀರಾಮ ವನವಾಸ ಕಾಲದಲ್ಲಿ ತಂದೆಯವರ ವಿರೋಧ ಅವರು ಸತ್ತೋದ್ರಲ್ಲ, ಅದನ್ನು ಗೊತ್ತಾದ ಮೇಲೆ ಇಲ್ಲಿ ಈ ವನದಲ್ಲಿ ಎಲ್ಲ ಅವರು ಸಂಚಾರ ಮಾಡಿದ್ದಾರಂತೆ. ಆವಾಗ ಇಲ್ಲಿ ಬಂದು ಪಿಂಡ ಪ್ರದಾನ ಮಾಡಿದ್ದಾರೆ ಅಂತ ಒಂದು ವ್ಯವಸ್ಥೆ ಅದು ಇದೆ. ಶ್ರೀರಾಮ ಮಾಡಿದದಕ್ಕೆಲ್ಲ ಮೇನ್ ಮುಖ್ಯ ಪರಶುರಾಮ ಅವರ ತಾಯಿಗೆ ಪಿಂಡ ಪ್ರದಾನ ಮಾಡಿದ್ದಕ್ಕೆ ಪ್ರಧಾನವಾಗಿರೋದು. ಮತ್ತು ಇಲ್ಲಿ ಮತ್ತೊಂದು ವಿಷಯ ಏನು ಅಂತ ಹೇಳಿದ್ರೆ, ಇಲ್ಲಿ ದೇವರು ಒಂದು ಹೇಳ್ತಾರೆ, ಮಹಾವಿಷ್ಣುವನ್ನು ಪ್ರತಿಷ್ಠೆ ಮಾಡಿರುವವರು ಯಾರು ಅಂತ ಹೇಳಿದ್ರೆ ಬ್ರಹ್ಮ.
ಬ್ರಹ್ಮ.
ದೇವರೇ ದೇವರನ್ನು ಪ್ರತಿಷ್ಠೆ ಮಾಡಿರೋದು, ಮನುಷ್ಯ ಪ್ರತಿಷ್ಠೆ ಅಲ್ಲ. thirunelli ದೇವಸ್ಥಾನದ ಪ್ರತಿಷ್ಠೆ ಅಂತ ಹೇಳಿದ್ರೆ ಬ್ರಹ್ಮದೇವರು ಮಹಾವಿಷ್ಣುವನ್ನು ಪ್ರತಿಷ್ಠೆ ಮಾಡಿದ್ದಾರೆ. ಅದಕ್ಕೆ ಇಲ್ಲಿ ಬ್ರಹ್ಮ ರಾತ್ರಿ ಎಲ್ಲರೂ ಪೂಜೆ ಎಲ್ಲ ಮುಗಿಸಿ ಬಾಗಿಲೆಲ್ಲ ಹಾಕಿ ಹೋದ ಮೇಲೆ ಮಧ್ಯರಾತ್ರಿಯಲ್ಲಿ ಬ್ರಹ್ಮ ಬಂದು ದೇವರಿಗೆ ದಿನಾ ಪೂಜೆ ಮಾಡ್ತಿದ್ದಾರೆ ಒಂದು ಐತಿಹ್ಯ ಇದೆ. ದಿನಾ ಪೂಜೆ ಮಾಡ್ತಾರೆ ಅಂತ ಒಂದಿದೆ. ಅದಕ್ಕೆ ಎಲ್ಲ ಪೂಜೆ ಎಲ್ಲ ಆದ ಮೇಲೆ ದೇವರ ಮೇಲೆ ಸಾರಿಸಿರುವ ಎಲ್ಲ ನಿರ್ಮಾಲ್ಯವನ್ನು ಕಳೆದು ಕ್ಲಿಯರ್ ಮಾಡಿ ಅಲ್ಲಿ ದೇವರಿಗೆ ಪೂಜೆ ಮಾಡಲಿಕ್ಕೆ ಹೂವು ತುಳಸಿ ಎಲ್ಲ ಅಲ್ಲಿ ತಯಾರಾಗಿ ಇಡಬೇಕು.
ಇಡಬೇಕು ರಾತ್ರಿ ಬಾಗ್ಲಾಕಕ್ ಮುಂಚೆ ಪೂಜೆ ಮಾಡ್ತಾರೆ
ಬಾಗಿಲು ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಯು ಅಲ್ಲಿ ತಯಾರು ಮಾಡಿ ಇರಬೇಕು. ಹಾಗೆ ಒಂದು ವ್ಯವಸ್ಥೆ ಇದೆ.
ಇನ್ನೇನು ಹೇಳಬೇಕು, ರೂಟ್ನಲ್ಲಿ ಒಂದು 5, 6, 7, 8 ಕಿಲೋಮೀಟ್ರ್ ಹೋದರೆ ಲೆಫ್ಟಿಗೆ ಅಲ್ಲಿ ಒಂದು ನದಿ ಇದೆಯಲ್ಲ,
ಹ್ಮ್. ಹಾಂ. ಹಾಂ. ಅದೆಲ್ಲ ನೋಡಿಲ್ಲ ಸ್ವಾಮಿ ನಾವು.
ನೋಡಿಲ್ಲ.
ನೋಡಿಲ್ಲ. ಅದು ಉಡುಪಿ ಶ್ರೀ ಕೃಷ್ಣ ದೇವಸ್ಥಾನ ನೋಡಿದೀವಿ ಅಷ್ಟೇ.
ಹಾಂ ಹಾಂ,
ಬ್ರಹ್ಮಾವರ ಕೇಳಿದೀವಿ ಹೆಸರು.
ಅಷ್ಟೇ.
ಹ್ಮ್.
ಬ್ರಹ್ಮಾವರ ಅಂತ ಹೇಳೋದು ಹೈವೇಲಿ.
ಹ್ಮ್.
ಅಲ್ಲಿಂದ ಲೆಫ್ಟಿಗೆ ಅದು ನಾವು ಹೋಗುವಾಗ ಸೀದಾ ಮುಂದೆ ಹೋದರೆ ಇದು ಉಡುಪಿ ಇಲ್ಲಿಗೆ ಹೋಗುತ್ತೆ, ಕುಂದಾಪುರ ಹಾಗೆ ಹೋಗುತ್ತೆ.
ಹ್ಮ್. ಹಾಂ. ಹಾಂ.
ಅಲ್ಲಿಂದ ಬ್ರಹ್ಮಾವರದಿಂದ ಲೆಫ್ಟಿಗೆ ತಿರುಗಿದ್ರೆ ಅಲ್ಲಿ ಸೈಡ್ನಲ್ಲಿ ಹೋದರೆ ಅದು ಶೃಂಗೇರಿ ಹೋಗುತ್ತೆ.
ಹ್ಮ್.
ಶೃಂಗೇರಿ ಹೋಗುವ ರೂಟ್ನಲ್ಲಿ ಸ್ವಲ್ಪ ಮುಂದೆ ಹೋದರೆ ಒಂದು 5, 6, 7, 8 ಕಿಲೋಮೀಟ್ರ್ ಮುಂದೆ ಹೋದರೆ ಲೆಫ್ಟಿಗೆ ಒಂದು ರೋಡ್ ಇದೆ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಮಹಿಷಮರ್ದಿನಿ temple ಅಂತ ಇದೆ, ನೀಲಾವರ ಅಂತ ಒಂದು ದೇವಸ್ಥಾನ ಇದೆ, ನೀಲಾವರ.
ಹ್ಮ್. ಹ್ಮ್.
ಆ ದೇವಸ್ಥಾನದ ಪಾರಂಪರ್ಯ ಟ್ರಸ್ಟಿ ಆಗಿದ್ದು ಮುಂಚೆ ನಾವು ಅಲ್ಲಿ.
ಓ, ಇವಾಗ ಈ ಥರ ದೇವಸ್ಥಾನಗಳೆಲ್ಲ ಓಡಾಡ್ತಾ ಇದ್ದೀರಾ?
ಹೌದು ಹೌದು ಹೌದು. ಅಲ್ಲಿಂದ ಬಂದ ಮೇಲೆ ಅಲ್ಲಿಂದ ಬ್ರಹ್ಮಾವರದಿಂದ ಬಿಟ್ಟು ಕಾಸರಗೋಡಿನಲ್ಲಿ ಅಲ್ಲಿ ಅಡೂರು ನೆಟ್ಟಣಿಗೆ ಅಂತೆಲ್ಲ ಇದೆ ಗ್ರಾಮ, ನೆಟ್ಟಣಿಗೆ ಗ್ರಾಮ ಅಂತಿದೆ.
ಹಾಂ. ಹ್ಮ್. ಹ್ಮ್. ಹ್ಮ್.
ನೆಟ್ಟಣಿಗೆ ಗ್ರಾಮದಲ್ಲಿ ಒಂದು ಶಿವ temple ಇದೆ.
ಹ್ಮ್.
ಆ
ಅವ್ರ ಜೊತೆ ಇನ್ನೊಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ನೆಕ್ಸ್ಟು ದೇವ್ರ ದರ್ಶನ ಫಸ್ಟೇ ಸಿಕ್ಕಿದ್ರು. ದೇವಸ್ಥಾನಕ್ಕೆ ಹೋಗಕ್ಕೆ ಮುಂಚೆನೇ ಅವ್ರು ಸಿಕ್ಕಿದ್ರು. ನಮಗೆ ತಿಳ್ಕೊಂಡು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡುವಂಥ ಭಾಗ್ಯ ಸಿಕ್ತು. ಅದ್ರ ಬಗ್ಗೆ ನಂಗೆ ತುಂಬ ಖುಷಿ ಆಯಿತು. ಆಮೇಲೆ ದೇವಸ್ಥಾನಕ್ಕೆ ಬಂದ್ವಿ ನೋಡಿ. ಬ್ರಹ್ಮಗಿರಿ ತಪ್ಪಲು ಅಂತನ್ನಲ್ಲ, ಸುತ್ತ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿದೆ ಪ್ರಕೃತಿ. ಇನ್ನು ಅಲ್ಲಿ ಇವಾಗ ಅದಕ್ಕೆ ಸ್ವಲ್ಪ ಕನ್ಸ್ಟ್ರಕ್ಷನ್ ಹೊರಗಡೆ ಎಲ್ಲ ಇನ್ನೂ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವ್ರು ಹೊರಗಡೆ ಎಲ್ಲೇ ಆಗಲಿ, ಯಾವುದೇ ದೇವಸ್ಥಾನಗಳಲ್ಲಾಗಲಿ ಕನ್ಸ್ಟ್ರಕ್ಷನ್ ಹೊರಗಡೆ ನಾವು ಯಾವುದೇ ರೀತೀಲಿ ಈಗಿಂದು ಟೆಕ್ನಾಲಜಿ ಬಳಸ್ಕೊಂಡು ಏನೇ ಮಾಡ್ಬೋದು. ಆದರೆ ಹಿಂದಿನ ಕಾಲದಲ್ಲಿ ಯಾವ ಥರ ಇರುತ್ತೆ ನಮಗೆ ಅದೇ ಥರ ನೋಡೋಕ್ಕಿಷ್ಟ. ನಂಜನಗೂಡಲ್ಲೂ ಅಷ್ಟೇ, ನಂಜನಗೂಡು ನಮ್ಮ ಅಜ್ಜಿ ನಮ್ಮ ತಾಯಿ ಊರು, ಅಲ್ಲೂ ಅಷ್ಟೇ. ಮುಂಚೆ ನಾವು ರಜಾ ದಿನಗಳಲ್ಲಿ ಹೋಗಿ ಟೈಮ್ನ ಸ್ಪೆಂಡ್ ಮಾಡ್ತಿದ್ವಿ. ಆಗ ಇದ್ದಿದ್ದ ದೇವಸ್ಥಾನದ್ದು ನೋಡಿ ದರ್ಶನ ಒಳಗಡೆ ಅಲೋ ಇರಲಿಲ್ಲ. ಸೈಡಲ್ಲಿ ಒಂಚೂರು ತೆಗಿಯೋಕ್ಕೆ ಪ್ರಯತ್ನ ಪಟ್ಟೆ, ಆದರೆ ಆಗಲಿಲ್ಲ. ಯಾಕೆಂದರೆ ದೇವ್ರ ದರ್ಶನ ಸ್ಟ್ರಿಕ್ಟ್ಲಿ ವೀಡಿಯೋ ಕ್ಯಾಮ್ರಾ ಎಲ್ಲ ಯಾವ ಕಾರಣಕ್ಕೂ ಅಲೋ ಮಾಡಲ್ಲ. ಇದು ಆಮೇಲೆ ನಾವು ಹೋಗಿದ್ದ ಟೈಮ್ಗೆ ಕರೆಕ್ಟಾಗಿ 12:30 ಕ್ಲೋಸ್ ಆಗುತ್ತೆ ಅಂತಂದರು. ನಾವು ಬೇಗ ಬೇಗ ಹೋದ್ವಿ, ಕ್ಲೋಸ್ ಆಗಿತ್ತು. ನಮಗೆ ಅಯ್ಯೋ ಏನಪ್ಪ ಇದು ಅನ್ನೋಷ್ಟರಲ್ಲಿ ಇವಾಗ ದೇವ್ರಿಗೆ ಊಟದ ಸಮಯ, ಪ್ರಸಾದ, ಅದೇ ಒಂದು ಪ್ರಸಾದ ದೇವ್ರಿಗೆ ಫಸ್ಟು ಇಡ್ತಾರೆ ಅಲ್ವಾ, ಅಲ್ಲಿ ಎಲ್ಲ ಹೋದವ್ರಿಗೂ ಊಟದ ವ್ಯವಸ್ಥೆ ಕೂಡ ಇದೆ. ಫಸ್ಟು ದೇವ್ರಿಗೆ ನೈವೇದ್ಯ ಮಾಡ್ತಾರಲ್ವ, ಅದು ನಡೀತಾ ಇತ್ತು. 10 ನಿಮಿಷ ಟೈಮು, ಅದು ನೈವೇದ್ಯ ಎಲ್ಲ ಆದಮೇಲೆ ನಿಮಗೆ ದರ್ಶನ ಇದೆ, ಆಮೇಲೆ ಊಟ ಇದೆ ಅಂತ ಹೇಳಿದ್ರು. ಆಮೇಲೆ ಮನ್ಸಿಗೆ ಸಮಾಧಾನ ಆಯಿತು. ನೋಡಿ, ದೇವ್ರಿಗೆ ನೈವೇದ್ಯ ಇಟ್ಟು ಈ ಥರ 3 ಅಥವಾ 5 ರೌಂಡ್ ಬರ್ತಾರೆ ನೋಡಿ. ಇಲ್ಲಿ ದೇವ್ರ ಮೇಲೆ ಉತ್ಸವ ಮೂರ್ತಿನ ತಗೊಂಡು ನಾನು ಹೇಳಿದ್ನಲ್ಲ, 3 ರೌಂಡ್ ಬರ್ತಾರೆ ಇದ್ರ ವಾದ್ಯದ ಸಮೇತ.
ನೈವೇದ್ಯ.
ನೋಡೋಕ್ಕೆ ಅದನ್ನು ಕೇಳೋಕ್ಕೆ ಕಣ್ಣಿಗೆ ಆನಂದ. ಇದು ಉತ್ಸವ ಮೂರ್ತಿ, ಮೂಲ ವಿಗ್ರಹ ಒಳಗಡೆ ಇರುತ್ತೆ, ಅದ್ರ ದರ್ಶನಕ್ಕೆ ಅಲೋ ಇಲ್ಲ ಅಂತ ಹೇಳಿದ್ನಲ್ಲ, ಅದೇ ಅಂದರೆ ವೀಡಿಯೋ ಫೋಟೋಗ್ರಫಿ ಏನೂ ಅಲೋ ಇಲ್ಲ ಸ್ಟ್ರಿಕ್ಟ್ಲಿ. ಉತ್ಸವ ಮೂರ್ತಿ ಅದನ್ನು ನೋಡಿದ್ರು ದೇವ್ರ ದರ್ಶನ ಮಾಡಿದಷ್ಟೇ ಒಂದು ಸಮಾಧಾನ ಸಿಕ್ಕುತ್ತೆ ಅಲ್ವಾ. ಅದಕ್ಕೆ ದೂರದಿಂದ ನೋಡ್ತಿರೋರಿಗೆ ಒಂದು ದರ್ಶನ ಆಗಲಿ ಅಂತ ಅಂದ್ಬಿಟ್ಟು ಮಾಡಿದ್ದು. ಅದಾದಮೇಲೆ ನಾವು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ಇಲ್ಲಿ ಊಟದ ವ್ಯವಸ್ಥೆ ಇತ್ತು. ನಾವೇ ತಟ್ಟೆ ಗ್ಲಾಸು ಎಲ್ಲ ಊಟ ಮಾಡಿಬಿಟ್ಟು ತೊಳೆದಿಡೋ ಅಂಥದ್ದು ವ್ಯವಸ್ಥೆ ಇದೆ. ಒಳ್ಳೆಯದೇ ಅದು ನನ್ನ ಪ್ರಕಾರ. ತುಂಬ ಚೆನ್ನಾಗಿರುತ್ತೆ ಊಟ ಅಂತೂ. ಎಲ್ಲ ತರಕಾರಿಗಳು ಅಂತಂದರೆ ಅಲ್ಲಿ ವಿಭಿನ್ನ ತರಕಾರಿಗಳು ಅಂತಂದರೆ ಚೆನ್ನಾಗಿರುತ್ತೆ. ಬಾಳೆಕಾಯಿ, ಕುಂಬಳಕಾಯಿ ಈ ಥರದ್ದೆಲ್ಲ ಹಾಕಿ ದಪ್ಪಕ್ಕಿ ಅನ್ನ ಅಂತಾರಲ್ವ, ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತೆ ನೋಡಿ. ಅದೇ ಅದರದ್ದೇ ಅನ್ನ ಮಾಡಿ 2 ಥರ ಪಾಯಸ, ಪಲ್ಯ ಈ ಥರ ಇರುತ್ತೆ. ಊಟ ಮಾಡಿಕೊಂಡು ಹೊರಟ್ವಿ. ನಾವು ಹೋಗೋಷ್ಟೊತ್ತಿಗೆ ಸ್ವಲ್ಪ ಲೇಟಾಗಿತ್ತು, ಆದರೂ ನಮ್ಗೆ ಊಟ ಸಿಕ್ತು. ಎಲ್ಲರಿಗೂ ಸಿಕ್ಕುತ್ತೆ, ಎಷ್ಟು ಜನ ಬಂದರೂ ಊಟದ ವ್ಯವಸ್ಥೆ ಇರುತ್ತೆ ಅಂತ ಹೇಳ್ತಾಯಿದ್ರು. ಊಟ ಅಂತೂ ತುಂಬ ಚೆನ್ನಾಗಿತ್ತು ರೀ. ಊಟ ಮಾಡಿ ದೇವ್ರ ಪ್ರಸಾದ ಅಂದರೆ ಹಂಗೆ ಅಲ್ವಾ, ನಾವು ಮಾಡ್ಕೊಂಡು ಊಟ ಮಾಡೋದಕ್ಕೂ ದೇವ್ರ ಪ್ರಸಾದ ಊಟ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಅದು ದೇವ್ರಿಗೆ ಅಂತ ಹೆಸ್ರು ಹೇಳಿದ್ಮೇಲೆ ನಾವು ಮನೇಲಿ ಮಾಡಿದ್ರು ಅಷ್ಟೇ, ಹಬ್ಬ ಹರಿದಿನಗಳಲ್ಲಿ ದೇವ್ರಿಗೆ ಅಂತಂದ್ಬಿಟ್ಟು ನಾವು ಹಬ್ಬದ ದಿನ ಮಾಡೋ ಅಡುಗೆ ರುಚಿನೇ ಬೇರೆ ಇರುತ್ತೆ. ಆ ಥರ ದೇವಸ್ಥಾನಗಳಲ್ಲಿ ಮಾಡೋದ್ರಂತೂ ಊಟ ಇನ್ನೂ ಒಂಥರ ತೃಪ್ತಿ. ನೋಡಿ, ಇದು ನನಗೆ ಆನೆ ಮುಖ ನೋಡ್ದಂಗೆ ಆಯಿತು, ಅದಕ್ಕೆ ಇದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ನಿಮಗೇನು ಅನಿಸುತ್ತೆ? ಆಮೇಲೆ ಈ ದೇವ್ರ ದರ್ಶನ ಮಾಡಿ ನೋಡಿ, ಪೂಜೆ ಎಲ್ಲ ಆಗಿತ್ತಲ್ವಾ, ದೇವ್ರ ಸಾಮಗ್ರಿಗಳನ್ನೆಲ್ಲ ತೊಳಿತಾ ಇದ್ರು. ಈ ವಿಡಿಯೋ ನೋಡಿ ನಿಮ್ಗೇನು ಅನ್ನಿಸ್ತು? ನಿಮ್ಗೆ ಹೋಗ್ಬೇಕು ಅಂತ ಅನ್ನಿಸ್ತಿದ್ಯಾ? ನೋಡಿರೋರು ನಿಮ್ಮ ಎಕ್ಸ್ಪೀರಿಯನ್ಸ್ ಏನು ಅದನ್ನೆಲ್ಲ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ಕೋಬೋದು ಅನ್ಸಿದ್ರೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ ಆಯಿತಾ. ಸಾಧ್ಯ ಆದರೆ ಖಂಡಿತ ಹೋಗ್ಬಿಟ್ಟು ಬನ್ನಿ. ನಾನು ಆವಾಗಲೇ ಮಾತಾಡ್ತಿದ್ದಾಗ ಒಂದು ಸ್ವಲ್ಪ ನಿಲ್ಲಿಸಿದ್ದೆ ಅಲ್ವಾ, ನಂಜನಗೂಡು ಅಲ್ಲೂ ಅಷ್ಟೇ. ಇವಾಗ ನಾವು ನೋಡ್ತಿದ್ದಿದ್ದು ನಂಜನಗೂಡು ದೇವಸ್ಥಾನನೇ ಬೇರೆ, ಈಗಿನ ದೇವಸ್ಥಾನನೇ ಬೇರೆ ಅನಿಸುತ್ತೆ. ಒಳಗಡೆ ಎಲ್ಲ ಹಂಗೆ ಇದ್ರೂ ಹೊರಗಡೆ ಎಲ್ಲ ಏನೇನೋ ಚೇಂಜಸ್ ಮಾಡಿದ್ದಾರೆ. ಆದರೆ ನಮ್ಗೆ ಅವಾಗ ಸಿಗ್ತಿದ್ದಂಥ ಒಂದು ತೃಪ್ತಿ, ಆ ದೇವ್ರ ದರ್ಶನ, ಆ ದೇವಸ್ಥಾನ, ಅಲ್ಲೆಲ್ಲ ಓಡಾಡ್ತಿದ್ದಂಥ ತೃಪ್ತಿ ನನಗೆ ಇವಾಗ ಸಿಕ್ಕಲ್ಲ. ಯಾಕೆ ಅಂತಂದರೆ ಅಷ್ಟು ಆವಾಗ ಅದೇ ಹಳೇದು ಹಿಂದಿನ ಕಾಲದಲ್ಲಿ ಏನಿತ್ತು ಅದನ್ನೇ ಉಳಿಸ್ಕೊಂಬಂದಿದ್ರು. ಆದರೆ ಇವಾಗೆಲ್ಲ ಸ್ವಲ್ಪ ಸುತ್ತಮುತ್ತ ಜಾಗ ಎಲ್ಲ ಡೆಮಾಲಿಷ್ ಮಾಡಿ ದೇವಸ್ಥಾನಕ್ಕೆ ಸೇರಿರೋ ಜಾಗ ಅಂತ ಆ ಜಾಗದಲ್ಲೆಲ್ಲ ಒಂದು ಸ್ವಲ್ಪ ಇನ್ನೂ ಏನೇನೋ ಡೆವಲಪ್ ಮಾಡ್ತಾ ಇದ್ದಾರೆ. ಏನೇ ಡೆವಲಪ್ ಮಾಡಿದ್ರು ನನಗಂತೂ ಹಳೇದು ಹೆಂಗಿತ್ತು ದೇವಸ್ಥಾನಗಳು ಹಂಗೆ ಉಳಿಸ್ಕೊಂಡ್ರೆ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಇದನ್ನು ನೀವು ಎಷ್ಟು ಜನ ಅಗ್ರಿ ಮಾಡ್ತೀರಾ? ಶೇರ್ ಮಾಡ್ಕೋಬೋದು ತಮ್ಮ ಅನಿಸಿಕೆನ ಅಂತಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಒಂದು ಥಮ್ಸಪ್ ಕೊಡಿ. ಮತ್ತು ನನ್ನ ಹಳೆ ವಿಡಿಯೋಗಳನ್ನೆಲ್ಲ ಹೋಗೊಂದ್ಸರಿ ಚೆಕ್ ಮಾಡಿ.
ನಿಮ್ಗೆ ಯಾವುದಾದ್ರೂ ಒಂದು ಇಷ್ಟ ಆದರೂ ಆಗ್ಬೋದು. ಶಾಪಿಂಗ್ ವೀಡಿಯೋಸು, ರೆಸಿಪೀಸು, ಮತ್ತು ಈ ಥರ ದೇವಸ್ಥಾನಗಳದ್ದು ಎಲ್ಲ ಹಾಕಿದ್ದೀನಿ, ಎಲ್ಲ ಶೇರ್ ಮಾಡ್ಕೋತಾ ಇದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ಒಂದು ಥಮ್ಸಪ್ ಕೊಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ವೀಡಿಯೋಗಳು ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಎಲ್ಲ ಆದಮೇಲೆ ನಾವು ಹೊರಟ್ವಿ. ಅಲ್ಲಿ ಕೇರಳದಲ್ಲೆಲ್ಲ ಮಜ್ಜಿಗೆ ಫೇಮಸ್ಸು, ತುಂಬ ಚೆನ್ನಾಗಿರುತ್ತೆ. ಗಾಂಧಾರಿ ಮೊಳಗು ಅಂತ ಒಂದು ಸಣ್ಣ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪೆಲ್ಲ ಹಾಕಿರ್ತಾರೆ. ನಾವು ಈ ಕಡೆ ಎಲ್ಲ ಮೆಣಸಿನ್ಕಾಯಿ ಉಪಯೋಗಿಸಲ್ಲ ಸ್ವಲ್ಪ ಜನ, ಆದರೆ ಅಲ್ಲಿ ಗಾಂಧಾರಿ ಮೊಳಗು ಅಂತಂದ್ಬಿಟ್ಟು ಒಂದು ಸಣ್ಣ ಮೆಣಸಿನ್ಕಾಯಿ ಹಾಕೇ ಇರ್ತಾರೆ. ಒಂದು ಸಣ್ಣದಾಗಿ ಒಂದು ಟಕ್ ಅಂತ ಖಾರ ಹೊಡೆಯುತ್ತೆ ಸಣ್ಣದಾಗಿ ಬಾಯಿಗೆ, ಆ ಥರ ಚೆನ್ನಾಗಿರುತ್ತೆ. ಮಜ್ಜಿಗೆ ಕುಡ್ಕೊಂಡು ನೋಡಿ ನಾವು ವಾಪಸ್ ಹೊರಟ್ವಿ. ಹೊರಟ್ಬೇಕಾದ್ರೆ ದಾರೀಲಿ ಇದೆಲ್ಲ ಕಾಡು ಪ್ರಾಣಿಗಳನ್ನೆಲ್ಲ ಅಬ್ಸರ್ವ್ ಮಾಡೋಕ್ಕೆ ಈ ಥರ ಎಲ್ಲ ಹಾಕಿರ್ತಾರಂತೆ ನೋಡಿ. ಒಂದಷ್ಟು ಎಕ್ಸ್ಪ್ಲೈನ್ ಮಾಡಿದ್ರು ಅಲ್ಲಿ ಡ್ರೈವರ್ಗಳು ಕೂಡ. ಅಲ್ಲಿ ಯಾವುದೋ ಒಂದು ಗಿಡ ಬೆಳೆಯುತ್ತಂತೆ, ಆ ಗಿಡ ಒಂಥರ ಇದ್ದಿದ್ದಂಗಂತೆ, ಎಲ್ಲ ಗಿಡಗಳನ್ನೂ ಡೆಸ್ಟ್ರಾಯ್ ಮಾಡಿಬಿಡುತ್ತಂತೆ. ಅದನ್ನ ಎಷ್ಟೇ ಅವ್ರು ಸುಟ್ಟರು, ಎಷ್ಟೇ ಕಿತ್ತಾಕಿದ್ರು ಅದು ಹುಟ್ಟುತ್ತಾನೇ ಇರುತ್ತಂತೆ. ಅದಕ್ಕೇನಾದರೂ ಮಾಡಬೇಕು ಅಂತ ಇವಾಗ ಯೋಚನೆ ಮಾಡ್ತಾ ಇದ್ದಾರಂತೆ. ಇಷ್ಟು ಸುಂದರವಾದಂಥ ಕಾಡುಗಳನ್ನೆಲ್ಲ ನಾಶ ಮಾಡಿಬಿಡುತ್ತಂತೆ ಅದೊಂದು ಗಿಡ. ಅದಕ್ಕೋಸ್ಕರ ಅದನ್ನು ಏನೋ ಎಕ್ಸ್ಪ್ಲೈನ್ ಮಾಡ್ತಿದ್ರು ನೋಡಿ. ಸುತ್ತ ಅಲ್ಲಲ್ಲೇ ನದಿ, ಜರಿ ಆ ಥರ ಇರುತ್ತೆ. ಆಮೇಲೆ ಶುಂಠಿ, ಕಾಡು ಶುಂಠಿ, ಅದನ್ನು ಕೀಳೋಕ್ಕೆ ಬರೀ ಅಲ್ಲಿ ಆದಿವಾಸಿಗಳಿಗೆ ಮಾತ್ರ ಪರ್ಮಿಷನ್ ಇರುತ್ತಂತೆ ರೀ. ಅವ್ರ ಆದಿವಾಸಿಗಳು ಅದನ್ನು ಕಿತ್ತು ಬೇಕಾದರೆ ಅವರೇ ಮಾರೋದಂತೆ, ಅದನ್ನು ಬೇರೆಯವ್ರಿಗೆ ಕೊಡ್ತಾರಂತೆ ಮಾರೋಕ್ಕೆ. ಆದರೆ ಕೀಳಕ್ಕೆ ಮಾತ್ರ ಅವ್ರಿಗೆ ಮಾತ್ರ ಪರ್ಮಿಷನ್ ಇರೋದಂತೆ ನೋಡಿ. ಇಲ್ಲಿ ಟ್ರೆಕ್ಕಿಂಗಿಗೆಲ್ಲ ಒಳ್ಳೊಳ್ಳೆ ಜಾಗ ಇದೆ, ತುಂಬ ದೂರ ದೂರದಿಂದೆಲ್ಲ ಬರ್ತಾರಂತೆ ನೋಡಿ. ನೀವು ಒಂದ್ಸರಿ treking ಇಷ್ಟಪಡೋರು ಕೂಡ ಹೋಗ್ಬೋದು. ನಾನು ನಿನ್ನೆ ವಿಡಿಯೋದಲ್ಲೂ ತೋರಿಸಿದೆ ನೋಡಿ. ಇಲ್ಲಿ ಸ್ಟಾಪ್ ಮಾಡಿದ್ರೆ ಕ್ರಾಸಲ್ಲಿ ಇಲ್ಲಿ ನಯ್ಯಪ್ಪಮ್ ಅಂತಂದ್ಬಿಟ್ಟು ತುಂಬ ಫೇಮಸ್ಸು ಅಂತ ಅಲ್ಲಿ ನಾವು ತೊಗೊಂಡು ಬರೋಕ್ಕೆ ಅಂತಂದ್ಬಿಟ್ಟು ನಿಲ್ಲಿಸಿದ್ವಿ. ಎಲ್ಲ ತೊಗೊಂಡು ಕಟ್ಟನ್ ಚಾಯ್ ಅಂತ ಸಿಕ್ಕುತ್ತೆ, ತುಂಬ ಚೆನ್ನಾಗಿರುತ್ತೆ ಅದು. ಕುಡಿದ್ಬಿಟ್ಟು ಅಲ್ಲಿ ಕೇರಳಕ್ಕೆ ಸಂಬಂಧಪಟ್ಟಂಥ ಸ್ಪೈಸಸ್ಸು, ಅಲ್ಲಿ ಬೆಳೆಯುವಂಥ ಸ್ಪೈಸಸ್ಸು, ಹನಿ ಎಲ್ಲ ಸಿಕ್ಕುತ್ತೆ. ಹೋಗಿ ಬೇಕಾದ್ರೆ ತೊಗೊಂಬರೋರು ಇಂಟ್ರೆಸ್ಟ್ ಇದ್ದರೆ ತೊಗೊಂಬರ್ಬೋದು. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ನಿನ್ನೆ ವಿಡಿಯೋನು ಹೋಗೊಂದ್ಸರಿ ನೋಡಿ. ನಮಸ್ಕಾರ.